ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ರಾಯರಿಗೆ ನಲವತ್ತೆಂಟು ದಿನದ ಮುಡುಪು ಸೇವೆಯನ್ನು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಇವತ್ತು ಹದಿಮೂರನೇ ದಿನದ ಸೇವೆ. ಇವತ್ತು ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು. ಇವತ್ತು ಸೃಷ್ಟಿ ಇದ್ದಿದ್ದರಿಂದ ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೆ. ವ್ಲಾಗ್ ನೋಡಿದರೆ ಗೊತ್ತಿರುತ್ತೆ ಎಷ್ಟು ಬ್ಯುಸಿ ಇದ್ದೆ ಅಂತ. ಹೂ ಪ್ರಸಾದ ಕೇಳಿ ಅಂತ ಹೇಳ್ತಾ ಇದ್ದೀರಾ, ಕೇಳ್ತಾ ಇದ್ದೀನಿ. ಹಾಗೆ ಜ್ಯೋತಿ ಅನ್ನೋರೊಬ್ಬರು ಕಮೆಂಟ್ ಹಾಕಿದರು, ಅನಾರೋಗ್ಯದ ಸಮಸ್ಯೆ ಇದೆ, ನಾಲ್ಕು ವರ್ಷದೊಂದು ಪಾಪು ಇದೆ, ತುಂಬ ಹೆಲ್ತ್ ಇಶ್ಯೂಸ್ ಆಗ್ತಾ ಇದೆ, ತುಂಬಾ ಹುಷಾರಿಲ್ಲ ಅಂತ ಹಾಕಿದರು. ಅವರಿಗೋಸ್ಕರ ನಿನ್ನೆನೂ ಕೂಡ ತುಂಬ ಬ್ಯುಸಿ ಇದ್ರೂ ಕೂಡ ಹೂ ಪ್ರಸಾದ ಕೇಳಿದೆ. ನಿನ್ನೆನೂ ಕೂಡ ಆಗಿರಲಿಲ್ಲ. ಅವ್ರಿಗೆ ಹೇಳಿದೆ ನಾನು ಕಮೆಂಟಲ್ಲಿ ನಿಮಗೆ ಆಗಿಲ್ಲ ಅಂತ, ಬೇಕಾದರೆ ಇನ್ನೊಂದು ಸಲ ಕೇಳ್ತೀನಿ ಅಂತ ಹೇಳಿದ್ದೆ. ಪ್ಲೀಸ್ ಕೇಳಿ ಅಂತ ಹಾಕಿದರು. ನಿಮ್ಮ ಕಮೆಂಟ್ಸನ್ನು ನೋಡಿ ನಿಜವಾಗ್ಲೂ ಹೇಳ್ತೀನಿ, ನನಗೂ ಕೂಡ ಸಿಕ್ಕಾಪಟ್ಟೆ ಬೇಜಾರಾಯಿತು. ಅಷ್ಟು ಕಷ್ಟದಲ್ಲಿದ್ದೀರಾ ಅಂತ ಗೊತ್ತಾದ್ಮೇಲೆ ನನಗೂ ತುಂಬಾ ನೋವಾಯಿತು. ನಂದನ್ನು ನಾನು ಯಾವ ರೀತಿಯಾಗಿ ಕೇಳ್ತೀನಿ ಪ್ರತಿಯೊಂದನ್ನು ಕೂಡ ಅದೇ ರೀತಿಯಾಗಿ ಕೇಳೋದು. ಇವತ್ತು ಅದೇ ರೀತಿಯಾಗಿ ಫಸ್ಟು ಪೂಜೆ ಮಾಡಿದ ತಕ್ಷಣ ನಿಮ್ಮದನ್ನು ಕೇಳಲೇಬೇಕು ಅಂತ ಅಂದ್ಕೊಂಡು ಕೇಳಿದೆ. ಆದರೆ ಇವತ್ತು ಕೂಡ ಪ್ರಸಾದ ಆಗಿಲ್ಲ. ರೀಸನ್ ಗೊತ್ತಿಲ್ಲ ಯಾಕಾಗಿಲ್ಲ ಅಂತ. ತುಂಬ ಅಂದರೆ ತುಂಬಾ ಅವತ್ತು ವೆಯ್ಟ್ ಮಾಡಿದೆ, ಆದರೂ ಕೂಡ ರಾಯರಿಂದ ಹೂ ಪ್ರಸಾದ ಸಿಕ್ಕಿಲ್ಲ. ಅವ್ರು ಕೊಟ್ಟರು ಅಂತ ಹೇಳಬೇಕು ಅಂತಂದರೆ ಅವರು ಪ್ರಸಾದ ಕೊಡಲೇಬೇಕಲ್ವ. ತುಂಬ ಹೊತ್ತು ವೆಯ್ಟ್ ಮಾಡಿದೆ, ಆದರೂ ಕೂಡ ಆಗಿಲ್ಲ. ನನಗೆ ಸಿಕ್ಕಾಪಟ್ಟೆ ಬೇಜಾರಾಯಿತು ಆಗಿಲ್ಲ ಅಂತ. ಆದರೆ ನೀವು ಬೇಜಾರು ಮಾಡ್ಕೊಳ್ಬೇಡಿ. ಹಿಂದೆ ಒಬ್ಬರು ನನಗೊಬ್ಬರು ಕಮೆಂಟಲ್ಲಿ ಹಾಕಿದರು, ಅವ್ರ ಓನರ್ಗೇನೋ ಕಾಲು ಆಪ್ರೇಷನ್ ಆಗಬೇಕು, ದಯಮಾಡಿ ಹೂ ಪ್ರಸಾದ ಕೇಳಿ, ಅವ್ರು ತುಂಬ ಒಳ್ಳೆಯವರು ಅಂತ ಕಮೆಂಟನ್ನು ಹಾಕಿದರು. ಅದನ್ನು ಕೂಡ ವಿಡಿಯೋ ಮಾಡಿ ಹಾಕಿದ್ದೆ. ನೀವು ಬೇಕಾದರೆ ಅದನ್ನು ಒಂದು ಸಲ ಚೆಕ್ ಮಾಡಬಹುದು. ನಿಮ್ಮ ಸಮಾಧಾನಕ್ಕೆ ಅಂತ ಹೇಳ್ತಾ ಇಲ್ಲ. ಅವತ್ತು ಕೂಡ ಗುರುವಾರ ಇತ್ತು. ನಾನು ಪೂಜೆ ಎಲ್ಲ ಮಾಡಿ ಆದಮೇಲೆ ಹೂ ಪ್ರಸಾದ ಕೇಳಿದೆ. ಇನ್ನಿಬ್ಬರಿಗಾಗಿತ್ತು, ಅವ್ರಿಗೆ ಆಗಿರಲಿಲ್ಲ. ಅವ್ರಿಗೆ ಹೇಳ್ದೆ ನಾನು, ನಿಮಗೆ ಹೂ ಪ್ರಸಾದ ಸಿಕ್ಕಿಲ್ಲ, ತುಂಬ ಹೊತ್ತು ವೆಯ್ಟ್ ಮಾಡಿದೆ ಅಂತ. ಆದರೂ ಕೂಡ ರಾಯರು ಅವರಿಗೆ ಎಷ್ಟು ಚೆನ್ನಾಗಿ ಆಶೀರ್ವಾದ ಮಾಡಿದರು ಅಂತ ಅಂದರೆ, ಕಾಲನ್ನೇ ತೆಗಿಬೇಕು ಅಂತ ಹೇಳಿದ್ರಂತೆ. ಒಂದು ಬೆರಳನ್ನು ತೆಗೆದು ಆಪ್ರೇಷನ್ ಮಾಡಿ ಜೀವಕ್ಕೇನೂ ಅಪಾಯ ಇಲ್ಲ ಅಂತ ಹೇಳಿದ್ರಂತೆ. ಗುರುರಾಯರು ಅವರಿಗೆ ಆ ರೀತಿಯಾಗಿ ಆಶೀರ್ವಾದ ಮಾಡಿದ್ದಾರೆ. ಅವರು ಹೂ ಪ್ರಸಾದ ಕೊಟ್ಟಿಲ್ಲ ಅಂತ ಅಂದ್ರೂ ಅವರು ಆಶೀರ್ವಾದ ಮಾಡಿದರೆ ತುಂಬ ಚೆನ್ನಾಗಿ ಮಾಡ್ತಾರೆ. ನೀವು ನಿಮ್ಮ ಕಷ್ಟಗಳನ್ನು ನನ್ನ ಹತ್ರ ಹೇಳ್ಕೊಂಡಿದ್ದೀರಲ್ಲ, ಅದೇ ರೀತಿಯಾಗಿ ರಾಯರ ಮಠಕ್ಕೆ ಹೋಗಿ, ನಿಮ್ಮ ಅಕ್ಕಪಕ್ಕ ಎಲ್ಲಾದ್ರೂ ರಾಯರ ಮಠಗಳಿದ್ದರೆ ಅಲ್ಲಿಗೆ ಹೋಗಿ, ಹಾಗೆ ಅಕ್ಕ ನಾನು ರಾಯರ ಪೂಜೆ ಮಾಡಬೇಕು ಅಂತ ಹೇಳಿದ್ರಲ್ಲ, ಅಲ್ಲಿಂದನೇ ಫೋಟೋ ತೊಗೊಂಡು ಬನ್ನಿ. ಫಸ್ಟು ರಾಯರಿಗೆ ಒಪ್ಪಿಸಿ, ನನಗೆ ಈ ಈ ರೀತಿಯಾಗಿ ಆಗ್ತಾಯಿದೆ, ಇಷ್ಟೆಲ್ಲ ಸಮಸ್ಯೆಗಳಿದೆ, ನನಗೆ ಇಷ್ಟೆಲ್ಲ ಕಷ್ಟಗಳಾಗ್ತಾಯಿದೆ, ನನಗೆ ಈ ರೀತಿ ಮಗು ಇದೆ, ನಿಮ್ಮ ಕಷ್ಟ ಏನಿದೆ ನನ್ನ ಹತ್ರ ನೀವು ಹೇಗೆ ಹೇಳ್ಕೊಂಡ್ರಿ ಅದೇ ರೀತಿಯಾಗಿ ರಾಯರ ಮಠಕ್ಕೂ ಹೋಗಿ ನಿಮ್ಮ ಕೈಲಾದಷ್ಟು ಪೂಜೆ ಮಾಡಿಸಿ. ಆದರೆ ಹಾಗೆ ರಾಯರ ಪ್ರದಕ್ಷಿಣೆ ಮಾಡೋದಕ್ಕಾದರೆ ಪ್ರದಕ್ಷಿಣೆ ಹಾಕಿ ನಂತರ ನೀವು ನಿಮ್ಮ ಕಷ್ಟಗಳನ್ನೆಲ್ಲ ರಾಯರಿಗೆ ಒಪ್ಪಿಸಿ ಫೋಟೋ ತೊಗೊಂಡು ಬಂದು ಪೂಜೆ ಮಾಡಿ. ನನಗೇನು ಹೇಳಿದ್ದೀರಾ ಅದನ್ನೆಲ್ಲ ಹೇಳಿ, ನೀವು ಖಂಡಿತವಾಗಿಯೂ ಅವರು ನಿಮ್ಮ ಕಷ್ಟಗಳಿಗೆ ಸ್ಪಂದಿಸ್ತಾರೆ.
ಅವರು ನಿಮಗೆ ಖಂಡಿತವಾಗಿಯೂ ಒಳ್ಳೆಯ ಆರೋಗ್ಯವನ್ನು ಕೊಟ್ಟೇ ಕೊಡ್ತಾರೆ. ನೀವು ನಂಬಿಕೆ ಇದ್ದರೆ ಪೂಜೆಯನ್ನು ಮಾಡಿ, ಫೋಟೋ ತೊಗೊಂಡು ಬಂದು ಪೂಜೆಯನ್ನು ಮಾಡಿ ನಂಬಿಕೆ ಇದ್ದರೆ. ನಂಬಿಕೆ ಇಲ್ಲ ಅಂತಂದರೆ ನಾವೇನು ಮಾಡಿದ್ರೂ ಕೂಡ ಅದು ಆಗೋದಿಲ್ಲ. ರಾಯರ ಮಠಕ್ಕೆ ಹೋಗಿ ಬನ್ನಿ. ಆದರೆ ವಾರ ವಾರ ಹತ್ರ ಇದ್ದರೆ ವಾರ ವಾರನೂ ಕೂಡ, ಪ್ರತಿ ಗುರುವಾರನೂ ಕೂಡ ನೀವು ರಾಯರ ಮಠಕ್ಕೆ ಹೋಗಿ ರಾಯರ ದರ್ಶನವನ್ನು ಮಾಡಿಕೊಂಡು ಪ್ರದಕ್ಷಿಣೆ ಹಾಕಿ ಅವರ ಮೃತ್ತಿಕೆ ಪ್ರಸಾದ ಸಿಗುತ್ತಲ್ಲ, ಅದನ್ನು ನೀವು ಗುರುವಾರದ ದಿನ ಕುಡಿತಾ ಬನ್ನಿ. ರಾಯರ ಮಠದಿಂದ ಮಂತ್ರಾಕ್ಷತೆ ಕೊಡ್ತಾರಲ್ಲ, ಅದನ್ನು ತೊಗೊಂಡು ಬಂದು ಮನೆಯಲ್ಲಿಟ್ಟು ಪೂಜೆ ಮಾಡಿ. ಆ ಫೋಟೋ ಆದರೆ ತೊಗೊಂಡು ಬಂದು ಪೂಜೆ ಮಾಡ್ತೀನಿ, ನನ್ನ ಕೈಲಿ ಆಗತ್ತೆ, ಆಚರಣೆಗಳನ್ನೆಲ್ಲ ಮಾಡ್ತೀನಿ ಅನ್ನೋದಾದರೆ ಮಾತ್ರ ನೀವು ಫೋಟೋವನ್ನು ಮನೆಗೆ ತೊಗೊಂಡು ಬನ್ನಿ. ಸುಮ್ಮ ಸುಮ್ಮನೆ ತೊಗೊಂಡು ಬಂದು ನೀಟಾಗಿ ಅಂದರೆ ನಿಯಮಗಳನ್ನು ಪಾಲಿಸಿ ನೀವು ಪೂಜೆ ಮಾಡಿಲ್ಲ ಅಂತಂದರೆ ಅದು ತಪ್ಪಾಗುತ್ತೆ. ಅದರಿಂದನೂ ಕೂಡ ಸಮಸ್ಯೆಗಳು ಎದುರಾಗಬಹುದು. ಹಾಗಾಗಿ ನಿಮ್ಮಿಂದ ಆದರೆ ಪೂಜೆ ಮಾಡೋಕ್ಕಾಗುತ್ತೆ, ನಾನು ಮಾಡ್ತೀನಿ, ಎಲ್ಲ ನಿಯಮಗಳನ್ನು ಪಾಲಿಸ್ತೀನಿ ಅನ್ನೋ ಥರ ಇದ್ದರೆ ನೀವು ತೊಗೊಂಡು ಬಂದು ಪೂಜೆಯನ್ನು ಮಾಡಬಹುದು. ಮಾಡಿದರೆ ತುಂಬಾ ಒಳ್ಳೆಯದಾಗುತ್ತೆ. ರಾಯರ ಮೃತ್ತಿಕೆ ಸಿಗುತ್ತಲ್ಲ ಅಥವಾ ಮಂತ್ರಾಕ್ಷತೆ ಸಿಗುತ್ತಲ್ಲ, ಅದನ್ನೇ ಮನೆಗೆ ತೊಗೊಂಡು ಬಂದು ನೀವು ಅದನ್ನಿಟ್ಟು ಪೂಜೆಯನ್ನು ಮಾಡಬಹುದು. ಪ್ರತಿ ಗುರುವಾರ ಮೃತ್ತಿಕೆಯನ್ನು ಕುಡಿತಾ ಬನ್ನಿ, ನಿಮ್ಮ ಕಷ್ಟಗಳು ಆದಷ್ಟು ಬೇಗ ದೂರವಾಗುತ್ತೆ. ಒಳ್ಳೆಯ ರೀತಿಯಾಗಿ ನೀವು ಕೂಡ ಬದಲಾವಣೆಯನ್ನು ಕಾಣ್ತೀರಾ, ಒಳ್ಳೆಯ ಆರೋಗ್ಯ ನಿಮಗೆ ಸಿಗುತ್ತೆ. ಉಷಾ ಮುನಿರಾಜನವರು ಕಮೆಂಟ್ ಹಾಕಿದರು, ಅವರಿಗೂ ಏನೋ ತುಂಬ ಸಮಸ್ಯೆ ಕಾಣಿಸ್ತಾ ಇದೆ, ತುಂಬ ತೊಂದರೆ ಆಗ್ತಾ ಇದೆ ಅಂತ. ರಾಯರು ಅವರಿಗೂ ಕೂಡ ಹೂ ಪ್ರಸಾದ ಕೊಟ್ಟಿದ್ದಾರೆ, ಆದರೆ ಸ್ವಲ್ಪ ತಡವಾಗಿ ಕೊಟ್ಟಿದ್ದಾರೆ. ಪೂಜೆ ಎಲ್ಲ ಮಾಡಿ ಆಯಿತು, ತುಂಬ ಹೊತ್ತು ಕ್ಯಾಮ್ರಾ ಆನ್ ಮಾಡಿ ವೆಯ್ಟ್ ಮಾಡಿದೆ, ಆದ್ರೂ ಕೂಡ ಅವರಿಗೆ ಪ್ರಸಾದ ಆಗಲಿಲ್ಲ. ಕ್ಯಾಮ್ರಾ ಆಫ್ ಮಾಡಿದೆ, ಪ್ರಸಾದ ಆಯಿತು. ಏನು ಅಂತ ಗೊತ್ತಿಲ್ಲ, ಒಂದು ಎರಡು ಮೂರು ಸಲ ಈ ರೀತಿಯಾಗಿ ಆಗಿದೆ. ನಿಮಗೆ ತುಂಬ ಚೆನ್ನಾಗಿ ಪ್ರಸಾದ ಕೊಟ್ಟಿದ್ದಾರೆ, ಆದರೆ ತಡವಾಗಿ ಕೊಟ್ಟಿದ್ದಾರೆ. ಹಬ್ಬದ ದಿನ ತುಂಬ ಬ್ಯುಸಿ ಇದ್ರೂ ಕೂಡ ನಿಮಗೋಸ್ಕರ ಕೇಳಲೇಬೇಕು ಅಂತ ಅಂದ್ಕೊಂಡು ಪೂಜೆ ಎಲ್ಲ ಮಾಡಿ ಆದಮೇಲೆ ತುಂಬ ಹೊತ್ತು ವೆಯ್ಟ್ ಮಾಡಿದೆ ಕೂಡ, ಆದರೂ ಕೂಡ ಜ್ಯೋತಿ ಅನ್ನೋರಿಗಾಗಿಲ್ಲ. ಉಷಾ ಮುನಿರಾಜ್ ಅನ್ನೋರಿಗೆ ರಾಯರು ಹೂ ಪ್ರಸಾದವನ್ನು ಕೊಟ್ಟಿದ್ದಾರೆ. ಹಾಗೇ ಒಬ್ಬರು ಕಮೆಂಟ್ ಹಾಕಿದರು, ನಾನು ತೊಂದರೆ ಯಾರಿಗೂ ಕೊಡಬೇಡಿ, ನಿಮಗೆ ಯಾರಾದ್ರೂ ತೊಂದರೆ ಕೊಟ್ಟರೆ ರಾಯರು ನೋಡ್ಕೊಳ್ತಾರೆ, ತೊಂದರೆ ಕೊಟ್ಟಾಗ ನೀವು ಸುಮ್ಮನಿರಬೇಕು ಅಂತ ನಾನು ಹೇಳ್ತಾ ಇಲ್ಲ ಅಂತ ವ್ಲಾಗಲ್ಲಿ ಹೇಳಿದ್ದೆ ನಾನು. ಅದನ್ನು ನೀವು ನೋಡಿದರೆ ಗೊತ್ತಿರುತ್ತೆ, ನೋಡಿಲ್ಲ ಅಂತಂದರೆ ಒಮ್ಮೆ ಚೆಕ್ ಮಾಡಿ. ಅದಕ್ಕೆ ಒಬ್ಬರು ವ್ಯೂವರ್ ಕಮೆಂಟ್ ಹಾಕಿದರು, ಅಕ್ಕ ಸುಮ್ಮನಿದ್ರೆ ನಾವು ನಮ್ಮನ್ನು ಸುಮ್ಮನಿರೋದಕ್ಕೆ ಬಿಡೋದಿಲ್ಲ ಅಕ್ಕ, ತೊಂದರೆ ಕೊಡ್ತಾರೆ, ಒಳ್ಳೆಯವ್ರಿಗೆ ಒಳ್ಳೇದಾಗೋದಿಲ್ಲ, ಕೆಟ್ಟದಾಗುತ್ತೆ, ತುಂಬ ತೊಂದರೆ ಅನುಭವಿಸ್ತಾ ಇದ್ದೀವಿ ಅಂತ ಹೇಳಿದ್ರಿ. ಅದು ನಿಜ, ತುಂಬ ಜನಕ್ಕೆ ಅದೇ ರೀತಿಯಾಗಿ ಆಗ್ತಾ ಇದೆ. ಆದರೆ ಖಂಡಿತವಾಗಿಯೂ ಕೊನೆಗೆ ಗೆಲ್ಲೋದು ಸತ್ಯ, ಧರ್ಮ ಅನ್ನೋದು ಮಾತ್ರ ಗೆಲ್ಲತ್ತೆ. ಫಸ್ಟು ನೀವು ತೊಂದರೆನ ಅನುಭವಿಸ್ತಾ ಇರ್ಬೋದು, ಒಂದಲ್ಲ ಒಂದು ದಿನ ಆದಷ್ಟು ಬೇಗ ಒಳ್ಳೆತನಕ್ಕೆ ಗೆಲುವು ಸಿಕ್ಕೇ ಸಿಗುತ್ತೆ. ಆ ದಿನ ಬೇಗ ಬರುತ್ತೆ, ಆ ದಿನಕ್ಕೋಸ್ಕರ ಕಾಯಬೇಕಾಗತ್ತೆ ಅಷ್ಟೇ. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ರಾಯರ ಹೊಸ ವಿಡಿಯೋದೊಂದಿಗೆ. Thank you.